ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. So ಇವತ್ತು ನಾನು, ನನ್ನ ತಂಗಿ ಹಾಗೆ ಇದನ್ನು ಮೂರು ಜನನು ಹಾಸನ್ಗೆ ಹೊರಟ್ವಿ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೋಗಿದ್ದು. ಆ, ನಮ್ಮೂರಿಗೆ ಡೈರೆಕ್ಟಾಗಿ ಹಾಸನ್ ಬಸ್ಸು ಬೆಳಗ್ಗೆ ಒಂದು ಬರುತ್ತೆ, ಸಂಜೆ ಒಂದು ಬರುತ್ತೆ. ಅದು ಬಿಟ್ಟರೆ ಬರಲ್ಲ. ಗೇಟಿಗೆ ಹೋಗಿ ಹೋಗಬೇಕು. ಗೇಟಲ್ಲಿ ಗಾಡಿನ ಹಾಕಿ ಹೋದ್ವಿ. ಆ, ಹಾಸನ್ಗೆ ಹೋಗ್ಬೋದಿತ್ತು, ಮನೇಲಿ ಗೊತ್ತಾದರೆ ಬೈತಾರೆ ಅಂತ ಅಲ್ಲೇ ಗಾಡಿ ನಿಲ್ಲಿಸಿ ಬಸ್ಸಿಗೆ ಬಂದ್ವಿ. ಇಲ್ಲಿಗೆ ಬಂದರೆ ಬಸ್ಸಿಗೆ ಏನು ತೊಂದರೆ ಇಲ್ಲ, ಐದೈದು ನಿಮಿಷಕ್ಕೂ ಒಂದೊಂದು ಬರ್ತವೆ ಗೇಟಲ್ಲಿ. ಹಾಗಾಗಿ ಒಂದು ಹಾಫ್ ಆನ್ ಅವರಲ್ಲೆಲ್ಲ ಬಂದು, ಸೆಟ್ಲು ಗಾಡಿ ಆದರೆ ಒನ್ ಅವರ್ ಬೇಕೇ ಬೇಕು, ಎಕ್ಸ್ಪ್ರೆಸ್ ಆದರೆ ಒಂದು ಹಾಫ್ ಆನ್ ಅವರಲ್ಲೆಲ್ಲ ಬಂದುಬಿಡ್ತೀವಿ. ಸೊ ಹಾಸನಿಗೆ ಬರ್ತಿದ್ದಂಗೆ ಫೀಲೇ ಬೇರೆ. ವೆದರ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕ್ಲೀನ್ನೆಸ್ಸು ಇವಾಗ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಅದೇ ಖುಷಿ. ಹೊರಡ್ಬೇಕಾದ್ರೆ ತುಂಬ ಟೈಮ್ ಆಗಿತ್ತು, ಹಾಗಾಗಿ ತಿಂಡಿ ಮಾಡಲಿಲ್ಲ ಮನೇಲಿ. ಹೋಟೆಲಲ್ಲೇ ತಿನ್ಕೊಂಡ್ರಾಗುತ್ತೆ ಅಂತ ಬಂದ್ವಿ. ಅದು ಕೂಡ ಏನೂ ತಿಂದಿರಲಿಲ್ಲ, ಬಸ್ ಬರೀ ಒಂದು ಗ್ಲಾಸ್ ಹಾಲು ಕುಡ್ದಿದ್ದ ಅಷ್ಟೇ. ಹಾಗಾಗಿ ಅವನು ಕೇಸರಿ ಬಾತು ಬೇಕು ಅಂತ ಹೇಳ್ತಿದ್ದ, ಹಾಗಾಗಿ ಕೊಡ್ಸೋಣ ಅಂತ ಬಂದ್ವಿ. ನಾವು ಬಂದಿದ್ದು ಗೌರ್ಮೆಂಟ್ ಹಾಸ್ಪಿಟ್ಲ್ ಆಪೋಸಿಟು ಒಂದು ಉಡುಪಿ ಹೋಟೆಲ್ ಇದೆ. ನಾವು ಯಾವಾಗಲೂ ರೆಗ್ಯುಲರ್ ಆಗಿ ಇಲ್ಲಿಗೆ ಬಂದಾಗ ಇಲ್ಲಿಗೆ ಬರೋದು. ಇಲ್ಲಿ ತಿಂಡಿ ತುಂಬ ಚೆನ್ನಾಗಿರುತ್ತೆ. ಪಲಾವು, ಇಡ್ಲಿ, ಹಾಗೆ ದೋಸೆ, ಪೂರಿ, ಕೇಸರಿ ಬಾತ್, ಉಪ್ಪಿಟ್ಟು ತುಂಬ ಚೆನ್ನಾಗಿ ಮಾಡಿರ್ತಾರೆ. ಹಾಗೆ ತುಂಬ ಹೈಜಿನಿಕ್ ಆಗಿದೆ. ಬಂದ ತಕ್ಷಣ ಬಿಸಿನೀರು ಕೊಟ್ಬಿಡ್ತಾರೆ, ಅದೇ ಖುಷಿ ಆಗೋದು. ಸೊ ಹಾಗೆ ಸರ್ವಿಂಗು ಕೂಡ ಬೇಗ ಮಾಡಿಬಿಡ್ತಾರೆ, ಲೇಟ್ ಏನಾಗೋದಿಲ್ಲ, ಚೆನ್ನಾಗಿರುತ್ತೆ. ಹಾಗೆ ಅಲ್ಲಿ ತಿಂಡಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹಂಗಾಗಿ ಹೊರಟ್ವಿ. ಯಾರು ಹಾಸನಲ್ಲಿರೋರು ಹೋಗಿ ಟ್ರೈ ಮಾಡ್ಬೋದು, ತಿಂಡಿ ಚೆನ್ನಾಗಿರುತ್ತೆ, ಹಾಗೆ ರೀಸನಬಲ್ ಕೂಡ ಹೌದು.
ಹಾಗೆ ಇರೋ ಕೆಲಸನೆಲ್ಲ ಮುಗಿಸ್ಕೊಂಡು ಮೇಯ್ನ್ ಕೆಲಸ ಬಂದಿದ್ದು ಫ್ರೆಂಡ್ಸ್ನ ಮೀಟ್ ಮಾಡೋಣ ಅಂತ ಬಂದಿದ್ವಿ. ಹಾಗಾಗಿ ಅವ್ರನ್ನೆಲ್ಲ ಮೀಟ್ ಮಾಡೋಣ ಅಂತ ಹೋಗ್ತಾ ಇದ್ವಿ.
ಸೊ ಅವರು ಆಲ್ರೆಡಿ ಬಂದು ನಮಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ರು. ಇನ್ನು ಕಾಯಿಸೋದು ಬೇಡ ಅಂತ ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೊಂಡು ಹೋದ್ವಿ. ಸೊ ಅಲ್ಲಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು ಎಲ್ಲಿಗೆ ಹೋಗೋದು ಅಂತಂದರೆ ಆರ್ಯನ್ ಮೆನ್ಷನ್ ಹೋಟೆಲ್ಗೆ ಹೋಗೋಣ, ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡ್ಬೋದು. ಹಾಗೆ ಮಕ್ಳುಗಳೆಲ್ಲ ಇದ್ವಲ್ಲ, ಹಾಗಾಗಿ ಎಲ್ಲರೂ ಕುತ್ಕೊಂಡು ಮಾತಾಡಿಕೊಂಡು ಆರಾಮಾಗಿ ಹೋಗಿ ಬರ್ಬೋದು ಅಂತ ಅಲ್ಲಿಗೆ ಹೋದ್ಮೇಲೆ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಈ ಹೋಟೆಲ್ ಬಂದ್ಬಿಟ್ಟು ಮೈಸೂರು ರೋಡು, ಹಾಸನಿಂದ ಒಂದು ಕಿಲೋಮೀಟರ್ ಆಗುತ್ತೆ, ಸಿಟಿಯಿಂದ ಹೊರಗಡೆ ಇದೆ. ಅಲ್ಲಿಗೆ ಬಂದ್ವಿ.
ತುಂಬ ದಿನ ಆಗಿತ್ತು ಎಲ್ಲರನ್ನು ಮೀಟ್ ಮಾಡಿ, ಹಾಗೆ ನಮಗೂ ಬೇಜಾರಾಗಿತ್ತು, ಊರಲ್ಲೇ ಇದ್ದಿದ್ದು ಎಲ್ಲೂ ಹೋಗೇ ಇರಲಿಲ್ಲ. ಸೊ ಒಂದು ಒಳ್ಳೆ ಟೈಮ್ ಕಳ್ದಂಗೆ ಆಗುತ್ತೆ ಎಲ್ಲರ ಜೊತೆನೂ, ಹಾಗೆ ಎಲ್ಲರನ್ನು ಮಾತಾಡಿಸ್ದಂಗೆ ಆಗುತ್ತೆ ಅಂತ ಬಂದ್ವಿ. ಹಾಗೆ ತಿಂಗಳಿಗೋ ಎರಡು ತಿಂಗಳಿಗೋ ಒಂದು ಸಲನಾದ್ರೂ ಹೀಗೆ ಎಲ್ಲರೂ ಮೀಟ್ ಮಾಡ್ತಾ ಇರಬೇಕು, ಮಾತಾಡಿಸ್ತಾ ಇರಬೇಕು. ಹಾಗಿದ್ರೇ ಯಾವುದೇ ರಿಲೇಷನ್ಶಿಪ್ ಆದ್ರೂ ಕಂಟಿನ್ಯೂ ಆಗ್ತಾ ಇರುತ್ತೆ. ಇಲ್ಲ ಅಂತಂದರೆ ಫೋನಲ್ಲಿ ಹಾಯ್ ಬಾಯ್ ಮೆಸೇಜಲ್ಲೇ ಕಳೆದೋಗ್ಬಿಡುತ್ತೆ. ಸೊ ನಮಗೂ ಒಂದು ಸ್ವಲ್ಪ ಮೈಂಡ್ ರಿಲೀಫ್ ಆದಂಗೆ ಆಗುತ್ತೆ, ಎಲ್ಲರ ಜೊತೆನೂ ಟೈಮ್ ಕಳ್ದಂಗೆ ಆಗುತ್ತೆ. ಹಾಗೆ ನಮಗೇನು ಬೇಕು ಎಲ್ಲದನ್ನು ತಗೊಂಡು ನಮಗಿಷ್ಟ ಬಂದಂಗೆ ಇದ್ದು ಹೋಗ್ಬೋದು.
ಸೊ ಊಟದ ವಿಷಯದಲ್ಲಂತೂ ಈ ಹೋಟೆಲ್ ಬಗ್ಗೆ ಮಾತಾಡೋಂಗೆ ಇಲ್ಲ. ಒನ್ ನೈಂಟಿ ನೈನು ವೆಜ್ ಅವ್ರಿಗೆ, two ninety nine non veg ಅವ್ರಿಗೆ. ವೆಜ್ಜಲ್ಲಿ ರೋಟಿ, the ಕರಿ, ದಾಲ್, ಹಾಗೆ ಅನ್ನ, ಸಾಂಬಾರ್, ಗೋಬಿ, ಸೂಪ್ ಹಿಂಗೆ ವೆರೈಟೀಸ್ ಇತ್ತು. ನಾನ್ ವೆಜ್ ಅವ್ರಿಗೂ ಕೂಡ ಹಿಂಗೆ ತುಂಬ ವೆರೈಟೀಸ್ ಇತ್ತು. ಎಲ್ಲ ಊಟ ಆದಮೇಲೆ gulab jamun and ice cream ಕೂಡ ಇತ್ತು. ಸೊ ಊಟ ತುಂಬ ಚೆನ್ನಾಗಿತ್ತು. ನಾವು ಎಲ್ಲ ಟ್ರೈ ಮಾಡಿದ್ವಿ. ಹಾಗೆ ಕೂತ್ಕೊಂಡು ತುಂಬ ಹೊತ್ತು ಮಾತಾಡಿದ್ವಿ. ಎಲ್ಲ ಮಾತೆಲ್ಲ ಮುಗಿಸ್ಕೊಂಡು ಹಾಗೆ ಫೋಟೋ ಎಲ್ಲ ತಗೊಂಡು ಅಲ್ಲಿಂದ ಸಿಟಿ ಒಳಗಡೆ ಹೊರಟ್ವಿ. ಸ್ವಲ್ಪ ಹಾಸ್ಪಿಟಲಲ್ಲಿ ಕೆಲಸ ಇತ್ತು. ಹಾಗೆ ಹಾಸ್ಪಿಟಲಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಸ್ವಲ್ಪ ಸಣ್ಣ ಪುಟ್ಟ ಐಟಮ್ಗಳು ಬೇಕಾಗಿತ್ತು, ಅದನ್ನು ತಗೊಳ್ಳೋಣ ಅಂತ ಸ್ಮಾರ್ಟ್ಗೆ ಹೋದ್ವಿ. ಹಾಸ್ಪಿಟಲ್ಗೆ ನಿಯರೇ ಇದೆ, ಹಾಗಾಗಿ ಅದಕ್ಕೆ ಹೋದ್ವಿ. ಹಾಸನಲ್ಲಿ ಎರಡು ಸ್ಮಾರ್ಟ್ ಇದೆ. ಸೊ ಅಲ್ಲಿಗೆ ಹೋದ್ಮೇಲಂತೂ ಈ ಮಕ್ಳುಗಳನ್ನ ಕೇಳಲೇಬೇಡಿ, ಅದು ಕೊಡಿಸಿ ಇದು ಕೊಡಿಸಿ ಅಂತ ತಲೆ ತುಂಬ ತಿಂತಾ ಇದ್ವಿ. ಯದು ಅಂತೂ ಆ ಟ್ರಾಲಿಲಿ ಕುತ್ಕೊಂಡು ಕೂರಿಸ್ಕೊಂಡು ದೂಕೊಂಡು ಹೋಗೋದು, ಅಂಕಲ್ ನಡಿಯೋಕ್ಕಾಗಲ್ಲ, ಸುಸ್ತಾಗಿದೆ, ಹಂಗೆ ಹಿಂಗೆ ಅಂತ ಡ್ರಾಮಾ ಮಾಡ್ತಿದ್ದ ಅದ್ರೊಳಗೆ ಕುತ್ಕೊಳ್ಳೋದಕ್ಕೆ. ಸೊ ಕುತ್ಕೊಂಡು ಸಣ್ಣ ಪುಟ್ಟ ಐಟಮ್ಗಳು ಅದು ಇದು ನೋಡಿದ್ದನ್ನ ತಗೊಂಡ್ವಿ. ಈಗ ಹಬ್ಬದ ಆಫರ್ ಇದೆಯಲ್ಲ, ಸಂಕ್ರಾಂತಿ ಹಬ್ಬದ್ದು ಇನ್ನೂ ನಡೀತಾ ಇತ್ತು sale, buy one get one. ಯಾವಾಗಲೂ ಇದ್ದೇ ಇರುತ್ತೆ ಸ್ಮಾರ್ಟಲ್ಲಿ, ಏನು ಹಂಗೆ ಹಬ್ಬಗಳಲ್ಲಿ ಮಾತ್ರನೇ ಆಫರ್ ಕೊಡಲ್ಲ, ಎಲ್ಲ ಟೈಮಲ್ಲೂ ಇರುತ್ತೆ. ಹಾಗೆ ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಹಾಗೆ ನನಗೂ ಸ್ವಲ್ಪ ಏನೇನೋ ಬೇಕಾಗಿತ್ತು, ಅದು ಎಲ್ಲ ತಗೊಂಡೆ. ಹಾಗೆ ಇದು ಕೂಡ ನನಗೂ ಪ್ಲೇಟ್ಸ್ ಬೇಕು, ಬೌಲ್ ಬೇಕು, ಹಾಗೆ ಮಗ್ಸ್ ಬೇಕು ಅಂತ ಕೇಳ್ತಿದ್ದ. ಅದರಲ್ಲೂ ನನಗೆ ಕಾಫಿ ಮಗ್ ಅಂದರೆ ತುಂಬ ಇಷ್ಟ. ನಾನು ಹೋದಾಗೆಲ್ಲ ಒಂದೊಂದು ಎತ್ಕೊಂಡು ಬರ್ತಾ ಇರ್ತೀನಿ. ಸೊ ಅದು ಒಂದೆರಡು ತಗೊಂಡೆ. ಹಾಗೆ ಒಂದೆರಡು ಸರ್ವಿಂಗ್ ಬೌಲ್ ಬೇಕಾಗಿತ್ತು. ನನಗೆ ರೀಸನಬಲ್ ಅಂತ ಅನ್ನಿಸ್ತು ರೈಟ್ ಕೂಡ. ಬೈ ಒನ್ ಗೆಟ್ ಒನ್ ಇತ್ತು, ಹಾಗಾಗಿ ಅದನ್ನು ಕೂಡ ತಗೊಂಡೆ. ನಾನು ಮನೆಗೆ ಹೋದ್ಮೇಲೆ ಏನೆಲ್ಲ ತಗೊಂಡೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಹಾಗೆ ಸ್ವಲ್ಪ ಚಾಕ್ಲೇಟ್ಸು ಅದು ಇದು ಏನೇನೋ ಮಕ್ಕಳಿಗೆಲ್ಲ ಚಿಕ್ಕ ಪುಟ್ಟ ಐಟಮ್ಸ್ಗಳೆಲ್ಲ ಬೇಕಾಗಿತ್ತಲ್ಲ, ಅದನ್ನೆಲ್ಲ ತಗೊಂಡೆ. ಗ್ರೋಸರೀಸ್ ಎಲ್ಲ ನಾನೇನು ತೊಗೊಳೋದಕ್ಕೆ ಹೋಗಲ್ಲ, ಯಾಕಂತಂದರೆ ಮನೆಯಲ್ಲೇ ರೇಷನ್ ಅಂಗಡಿ ಇರೋದ್ರಿಂದ ಅಲ್ಲೇ ತಗೊಳ್ತೀವಿ. ಇದೆಲ್ಲ ನನಗೇನು ಗ್ರೋಸರೀಸ್ ಎಲ್ಲ ನನಗೆ ಇಲ್ಲಿಂದ ತೊಗೊಂಡೋಗ್ಬೇಕು, ಹಾಗೆ ಅಲ್ಲಿವರೆಗೂ ಹೋಗ್ಬೇಕಲ್ಲ, ತೊಗೊಂಡು ಹೋಗೋದಕ್ಕೂ ಆಗೋದಿಲ್ಲ. ಹಾಗೆ ಅಲ್ಲೆಲ್ಲ ಅದನ್ನು ಮುಗಿಸ್ಕೊಂಡು ಇನ್ನೊಂದು ಫ್ಲೋರ್ಗೆ ಹೋದ್ವಿ. ನಮ್ಮ ಯದು ಅಂತೂ ಇದನ್ನ ಬಿಟ್ಟು ಇಳಿಯಂಗಿಲ್ಲ, ಬೇಡ ಇಳಿಯೋ ಇಳಿಯೋ ಅಂತಂದ್ರು ತುಂಬ ಹಠ ಮಾಡ್ತಿದ್ದ. ಸೊ ಹಾಗೆ ಮೇಲೆ ಎಲ್ಲದನ್ನು ತಗೊಂಡು ಬಿಲ್ಲಿಂಗಲ್ಲಿ ಬಂದ್ವಿ. ನಿಜವಾದ ಆಟ ಶುರುವಾಗೋದು ಇಲ್ಲಿ. ಎಲ್ಲ ಆಸೆಗೆ ಎಲ್ಲದನ್ನು ತಗೋಬಿಡ್ತೀವಿ, ಅದು ಬೇಕು ಇದು ಬೇಕು ಅಂತ. ಬಟ್ ಬಿಲ್ ಮಾಡಿಸ್ಬೇಕಾದ್ರೆ ಗೊತ್ತಾಗುತ್ತೆ, ಅಯ್ಯೋ ಇಷ್ಟೊಂದು ತಗೊಂಡ್ವಾ, ಇದು ಬೇಕಿತ್ತ, ಇದು ಅವಶ್ಯಕತೆ ಇತ್ತ ಅಂತ ಅವಾಗ ಅನ್ಸುತ್ತೆ, ತಗೋಬೇಕಾದ್ರೆ ಗೊತ್ತಾಗೋದಿಲ್ಲ. ಸೊ ಅಲ್ಲೆಲ್ಲ ಶಾಪಿಂಗ್ ಮಾಡಿಕೊಂಡು ಹಾಗೆ ಐಸ್ ಕ್ರೀಮು ಜ್ಯೂಸು ಎಲ್ಲ ಕುಡ್ಕೊಂಡು ಮತ್ತೆ ಊರಿಗೆ ಹೊರಟ್ವಿ. ಊರಿಗೆ ಬರೋ ಅಷ್ಟರಲ್ಲಿ ಬಸ್ಸಲ್ಲಿ ಎದು ಮಲಗ್ಕೊಬಿಟ್ಟ, ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಹಾಗೆ ಗಾಡಿನ ಅಲ್ಲೇ ಗೇಟಲ್ಲಿ ಹಾಕೋಗಿದ್ವಲ್ಲ, ಅದನ್ನು ತಗೊಂಡು ಊರಿಗೆ ಹೊರಟ್ವಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಓ ಹಾಸನಿಗೆ ಹೋಗಿ ಬಂದೆ. ಹೋಗಿ ಬಂದು ಬಂದ ತಕ್ಷಣ ಕೆಲಸ ಶುರು. ಎಲ್ಲಿಗೆ ಹೋಗಿ ಬಂದರೂ ಕೆಲಸಗಳಂತೂ ಕಾಯ್ತಿರ್ತವೆ.
ಆಗೋಯ್ತು. ಹಾಸನ ಯಾಕಪ್ಪ ಅಷ್ಟು ದೂರ ಇದೆ ನಮಗೆ ಅಂತ ಅನಿಸುತ್ತೆ. ಹೋಗಿ ಬರೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತು. ಏನಿಲ್ಲ, ಫ್ರೆಂಡ್ಸ್ನ ಮೀಟ್ ಮಾಡೋದಿತ್ತು. ಸೊ ಹಾಗಾಗಿ ಹೋಗಿದ್ದು, ಚೆನ್ನಾಗಾಯಿತು. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಸೊ ಎಲ್ಲ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ.
ಹಾಗೆ ಅಲ್ಲಿಂದ ಸ್ವಲ್ಪ ಚಾಕ್ಲೇಟ್ಸು ಹಾಗೆ ಬಿಸ್ಕೆಟ್ಸು ಎಲ್ಲ ತೊಗೊಂಬಂದಿದ್ದೆ, ಅದನ್ನೆಲ್ಲ ಎತ್ತಿಡ್ತಾ ಇದ್ದೆ. ಸೊ ನಾನು ಇದನ್ನು ದೂರ ಎತ್ತಿಟ್ಬಿಡ್ತೀನಿ, ಅಂದರೆ ಎದು ಕೈಗೆ ಸಿಗಬಾರ್ದು, ಸಿಕ್ಕಿದ್ರೆ ಮುಗೀತು, ಹೋಗಿ ಬಂದು ಹೋಗಿ ಬಂದು ಅದನ್ನೇ ತಿಂತಾ ಇರ್ತಾನೆ. ಹಾಗಾಗಿ ಅವನಿಗೆ ಕೇಳಿ ಕೇಳಿದಾಗೆಲ್ಲ ಯಾವಾಗಲಾದರೂ ಒಂದೊಂದು ಸಲ ಒಂದೊಂದು ಕೊಡ್ತಿರ್ತೀನಿ. ಅಷ್ಟು ಚಾಕ್ಲೇಟ್ಸು ಎಲ್ಲ ಕೊಡಲ್ಲ, ಅವಾಯ್ಡ್ ಮಾಡ್ತೀನಿ. ಬಟ್ ಏನು ಮಾಡೋದು, ಮಕ್ಕಳು ಅಂದಮೇಲೆ ಚಾಕ್ಲೇಟ್ಸು ಬಿಸ್ಕೆಟು ಕೇಳೇ ಕೇಳ್ತಾರೆ, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ದೆ, ಅದನ್ನೂ ಕೂಡ ಎತ್ತಿಡ್ತಾ ಇದ್ದೆ. ಅದರಲ್ಲೂ ಕಿತ್ತಳೆ ಹಣ್ಣು ಅಂದರೆ ನಮ್ಮ ಪಾಪುಗೆ ತುಂಬ ಇಷ್ಟ. ಅವನಿಗೆ ಜ್ಯೂಸ್ ಬೇಕು ಅಂತಿರ್ತಾನೆ ಅವಾಗವಾಗ, ಹಾಗಾಗಿ ಅವನಿಗೆ ಕಿತ್ತಳೆ ಹಣ್ಣಿನ ಜ್ಯೂಸನ್ನ ಮಾಡಿಕೊಡ್ತಿರ್ತೀನಿ. ಹಾಗೆ ನಮ್ಮ ಅತ್ತೆ ಮಗ ಕೂಡ ಬಂದಿದ್ದ. ಅವನು ವೀಕೆಂಡ್ಸಲ್ಲಿ ಬರ್ತಾ ಇರ್ತಾನೆ, ಸ್ಕೂಲಿಗೆ ರಜೆ ಕೊಟ್ಟಿರ್ತಾರಲ್ಲ ಅವಾಗ ಬರ್ತಿರ್ತಾನೆ. ಲಾಸ್ಟ್ ಟೈಮ್ ಏನೂ ಮಾಡಿಕೊಟ್ಟಿರ್ಲಿಲ್ಲ, ಹಂಗೆ ಬಂದು ಹಂಗೆ ಹೋಗಿದ್ದ.
ಫ್ಲ್ಯಾಶ್ ಆನ್ ಮಾಡ್ಕೋಬೇಕಾ?
ಅದಕ್ಕೆ ಈ ಸಲ ಹೋಗಿ ಬಂದು ಸುಸ್ತಾಗಿತ್ತು, ಬಟ್ ನಮ್ಮ ಪ್ರೀತಿ ಮಾಡಿಕೊಡ್ಲೇಬೇಕು ಹಾಗಂತ ಈರುಳ್ಳಿ ಬಜ್ಜಿ ಮಾಡಿಕೊಡ್ತಾ ಇದ್ದೆ. ಅವನಿಗೆ ಈರುಳ್ಳಿ ಪಕೋಡ ಅಂತಂದರೆ ಇಷ್ಟ ಇಷ್ಟ. ಸೊ ನಾನು ಆಲ್ರೆಡಿ ನಿಮಗೆ ಬೇರೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಹೇಗೆ ಪಕೋಡ ಮಾಡೋದು ಅಂತ, ನೀವು ಹೋಗಿ ನೋಡ್ಬೋದು. ಈರುಳ್ಳಿ ಜಾಸ್ತಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಅವರು ಎಲ್ಲ ಏನೇನೋ ಆಲ್ಟ್ರೇಷನ್ ಮಾಡ್ಕೊಂಡು ತಿಂತಾಯಿದ್ರು, ನನ್ನನ್ನೇನು ಕೇಳಲಿಲ್ಲ ಪಾಪ. ಲೆಮನ್ನು ಹಾಗೆ ಈರುಳ್ಳಿ, ಕ್ಯಾರೆಟು ಹಾಗೆ ಸಾಸು ಎಲ್ಲ ಹಾಕ್ಕೊಂಡು ಏನೇನೋ ಡ್ರೆಸ್ಸಿಂಗ್ ಎಲ್ಲ ಮಾಡ್ಕೊಂಡು ತಿಂತಾಯಿದ್ರು. ಸೊ ಮೂರು ಜನನು, ಅಣ್ಣ, ಯದು ಹಾಗೆ ನಮ್ಮ ಅತ್ತೆ ಮಗ ಮೂರು ಜನನು ತಿಂತಾಯಿದ್ರು. ಚೆನ್ನಾಗಿ ಬಂದಿದ್ದಾವೆ ಬಜ್ಜಿ ಅಂತ ಕೂಡ ಹೇಳ್ತಾಯಿದ್ರು. ಸೊ ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಹಾಸನಿಂದ ಏನೇನು ತಂದಿದ್ದೀನಿ ಅನ್ನೋದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ಪಾಪುದು ಕಿವಿ ಓಲೆ ಹಾಕ್ಸೋದಿತ್ತು, ಸೊ ಆ ಕೆಲಸನೂ ಆಯಿತು. ಹೋಗಬೇಕು, ಹಾಕಿಸ್ಕೊಬರ್ಬೇಕು ಅಂತ ಅಂದ್ಕೊಳ್ತಿದ್ದೆ, ಬಟ್ ಟೈಮೇ ಆಗಿರಲಿಲ್ಲ. ಇವತ್ತು ಹೋಗಿ ಹೋಗಿದ್ವಲ್ಲ, ಆ ಕೆಲಸನೂ ಆಯಿತು. ಎರಡು ಕಿವಿ ಕಡೆದು ಇತ್ತು, ಒಂದು ಕಿವಿದು ಹಾಳಾಗಿತ್ತು, ಅದನ್ನು ತೆಗೆಸಿ ಒಂದೇ ಒಂದು ಕಿವಿಗೆ ಹಾಕಿಸ್ಕೊಂಡು ಬಂದೆ. ಸೊ ಚಿನ್ನದ ರೇಟ್ ಅಂತೂ ಕೇಳಂಗೆ ಇಲ್ಲ, ಅಷ್ಟು ಎಂಟು ಸಾವಿರ ಆಗಿದೆ ಚಿನ್ನದ ರೇಟ್ ಎಲ್ಲ, ಮೇಕಿಂಗ್ ಚಾರ್ಜು ಅದು ಇದು ಎಲ್ಲ ಸೇರಿ. ಏನು ಮಾಡೋದು, ಇರೋ ಚಿನ್ನ ಅಂತೂ ಕಳ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಒಂದು ಕಿವಿಗೆ ಹಾಕಿಸ್ಕೊಂಡು ಹಾಗೆ ಇನ್ನೂ ಏನೋ ಒಂದು ಇಷ್ಟ ಆಯಿತು, ಅದನ್ನು ತೊಗೊಂಬಂದೆ. ಲಾಸ್ಟಲ್ಲಿ ಹೇಳ್ತೀನಿ. ಸೊ ಇವೆಲ್ಲ ಇದು ಆಟಾಡೋದಕ್ಕೆ ತಗೊಂಡಿದ್ದಾನೆ ನೋಡಿ, ಬೇಡ ಬೇಡ ಅಂತಂದ್ರೂ ನನಗೆ ಬೇಕು ಅಂತ ತಗೊಂಡ. ಸೊ ಇರಲಿ, ಅವನ ಆಸೆ ಯಾಕೆ ಇದು ಮಾಡೋಣ, ನನಗೂ ಏನಕ್ಕಾದ್ರು ಯೂಸ್ ಆಗ್ತವೆ ಅವ್ನು ತಗೊಂಡ್ರೆ ಅಂತ ಅದನ್ನು ತಗೊಂಡೆ. ಬಟ್ ದುಡ್ಡೇನು ಕಾಸ್ಟ್ಲಿ ಇಲ್ಲ, ಏನು ನೈನ್ಟೀನ್ ರುಪೀಸು ಏನೋ ಇತ್ತು ಒಂದೊಂದು, ಹಾಗಾಗಿ ಇರಲಿ ಅಂತ ಒಂದು ನಾಲ್ಕೈದು ತೊಗೊಂಡ್ವಿ.
ಹಾಗೆ ಒಂದೆರಡು ಮಗ್ ತೊಗೊಂಡೆ ಕಾಫಿದು, ಹಾಗೆ ಒಂದೆರಡು ಬೌಲು ಕೂಡ ತೊಗೊಂಡೆ, ಏನೇನಕ್ಕಾದರೂ ಬೇಕಾಗುತ್ತೆ ಅಂತ. ಸೊ ಒಂದು ತುಂಬ ದಿನದಿಂದ ಆಸೆ ಇತ್ತು ಗಣಪತಿ ತೊಗೋಬೇಕು ಬೆಳ್ಳಿದು ಅಂತ. ಫೈನಲಿ ಅದು ಆಯಿತು ಇವತ್ತು. ಅಂದ್ಕೊಂಡೇ ಇರಲಿಲ್ಲ ನಾನು ಹೋಗಿ ಗಣಪತಿ ತೊಗೊಬರ್ತೀನಿ ಅಂತ. ಬಟ್ ಅದು ಓಲೆ ಹಾಕ್ಸೋದಕ್ಕೆ ಹೋದ್ವಲ್ಲ, ಅಲ್ಲಿ ನೋಡಿದೆ, ಇಷ್ಟ ಆಯಿತು. ಇರಲಿ ಒಂದು, ಹಾಗೆ ಒಳ್ಳೆ ದಿನ ಕೂಡ ಹೌದು, ತೊಗೊಂಡು ತೊಗೊಬಿಡೋಣ ಇವತ್ತು ಅಂತ ಅದನ್ನು ತೊಗೊಂಡೆ. ತುಂಬ ಚೆನ್ನಾಗಿದೆ.
ಮನೆಯಲ್ಲಿ ಮೊದಲಿಗೆ ಗಣಪತಿ ಬಂದಿದ್ದಾನೆ ವರ್ಷದ ಮೊದಲನೇ ತಿಂಗಳಲ್ಲಿ. ನೆಕ್ಸ್ಟ್ ಮಂತ್ ಏನೋ ಏನು ಬರುತ್ತೆ ಅಂತ ನೋಡಬೇಕು. ಸೊ ನನಗೂ ತುಂಬ ದಿನದಿಂದ ತಗೋಬೇಕು ಅಂದ್ಕೊಂಡಿದ್ದು ಫೈನಲಿ ತಗೊಂಡಿದ್ದಾಯಿತು. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೋಗಿ ವಿಡಿಯೋನ ನೋಡಿ, ಹಾಗೆ ಕೊನೆವರೆಗೂ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದಂತೂ ಮರಿಬೇಡಿ. ಹಾಗೆ subscribe ಕೂಡ ಮಾಡ್ಕೊಳ್ಳಿ. Bye friends.